ನಾವೆಲ್ಲರೂ ಕೂಡ ನನ್ನೂ ಸೇರಿದಾಗೆ ಜನರಿಗೋಸ್ಕರ ಇರೋದು. ನಾವು ರಾಜಕಾರಣಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಜನರಿಗೋಸ್ಕರ ಇರೋದು. ಜನರು ಕೆಲಸ ಮಾಡದೇ ಇದ್ಮೇಲೆ ಏನು ಪ್ರಯೋಜನ ಆಗೋದಿಲ್ಲ. ಜನರು ಕೆಲಸ ಮಾಡ್ಲಿಕ್ಕೋಸ್ಕರವಾಗಿ ನಮಗೆಲ್ಲ ಸಂಬಳ ಕೊಟ್ಟು ಇಟ್ಕೊಂಡಿರ್ತಕ್ಕಂಥದ್ದು. ಸೊ ದಯಮಾಡಿ ನೀವೆಲ್ಲ ಅಟೆಂಡ್ ಮಾಡ್ತೀರಿ ಅಂತಕ್ಕಂಥ ನಂಬಿಕೆ, ವಿಶ್ವಾಸನ ಇಟ್ಕೊಂಡಿದ್ದೀನಿ ನಾನು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವು ಮಾಡಲೇಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಅವ್ರ ಅಧಿಕಾರ ಕೊಟ್ಟದ್ರಿಂದ ನಾವು ಬಂದು ಕೂತಿದ್ದೀವಿ. ನಾವು ಬಂದು ನಿಮಗೆಲ್ಲ ಅವರು ಲೆಜಿಸ್ಲೇಚರ್ ಪಾರ್ಟಿನಲ್ಲಿ ತೀರ್ಮಾನ ಮಾಡಿ ನಿಮಗೆಲ್ಲ ನಾವು ನೋಡ್ಕೊತಾ ಇದ್ದೀವಿ, ಸಂಬಳ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಸೊ ಇದನ್ನ ಅವ್ರ ದುಡ್ಡು, ತೆರಿಗೆ ಕೊಡ್ತಕ್ಕಂಥ ಹಣ, ಅವರು ಜನರು ಕೊಡ್ತಕ್ಕಂಥ ತೆರಿಗೆ ಹಣ ಅದು. ಆ ತೆರಿಗೆ ಹಣದಿಂದ ನಾವೆಲ್ಲ ಸಂಬಳ ತಗೊಳ್ಳೋದು. ಅವ್ರ ಕೆಲಸನೇ ಮಾಡದೆ ಹೋದ್ರೆ ಯಾರ ಕೆಲಸ ಮಾಡೋಕ್ಕೋಸ್ಕರ ಇದ್ದೀವಿ ನಾವು?
ನಾನು ಅದಕ್ಕೆ ಫಸ್ಟ್ ಹೇಳಿದ್ದು, ನೀನು ಜನ ಸಾಮಾನ್ಯ ಅಲ್ಲ, ನೀನು ಜನ ಅಸಾಮಾನ್ಯ. ನೀನು ಪ್ರತಿಯೊಬ್ಬರಿಗೆ ಸಂಬಳ ಕೊಡ್ತಿರೋದು ನೀನು ಗೌರ್ಮೆಂಟಲ್ಲಿರೋರಿಗೆ. ಪ್ರತಿಯೊಬ್ಬರ ಕಾರು ನಿನ್ನ ಹಣ, ನಿನ್ನ ಬೆವರಿನ ಹಣ ಅದು. ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಆಫೀಸು ನಿನ್ನಿಂದ ಹೋಗ್ತಾ ಇರೋದು ಅದು. ನೀನು ಅಸಾಮಾನ್ಯ ಅಲ್ವೇ ಅಲ್ಲ, ನೀನು ಅಸಾಮಾನ್ಯ. ನೀನು ಹೇಳಿ ಅಟ್ಲೀಸ್ಟ್ ಅವನಿಗೆ ಗೊತ್ತಾಗತ್ತೆ, ಏಯ್ ಹೌದಪ್ಪ ಹೌದು, ನನ್ನ ಟ್ಯಾಕ್ಸ್ ಮನಿ, ಟ್ರಾನ್ಸ್ಪರೆನ್ಸಿ ಬೇಕು, ನನಗೆ ಗೊತ್ತಾಗಬೇಕು ಅಂತ. ಆಮೇಲೆ ಅವ್ನಿಗೇನು ಬೇಕು ಅನ್ನೋದು ಬರುತ್ತೆ ಅಲ್ವಾ? ಇವಾಗ ನನಗೆ ಹಾಸ್ಪಿಟ್ಲ್ ಇಲ್ಲ, ನನಗೆ ಸ್ಕೂಲ್ ಇಲ್ಲ, ನನಗೆ ಓಡಾಡೋಕ್ಕೆ ಕಷ್ಟ, ಇಷ್ಟೆಲ್ಲ ಇಟ್ಕೊಂಡು ನಾನು ದೊಡ್ಡ ದೊಡ್ಡ ವಾಟ್ಸಪ್ ಯೂನಿವರ್ಸಿಟಿಲಿ PhD ತೊಗೊಂಡ್ಬಿಟ್ಟಿರ್ತಾರೆ ತುಂಬ ಜನ. ನಿಮ್ಗೆ ಗೊತ್ತೇನ್ರಿ ಅಲ್ಲಿ ಹಿಂಗೆ ಮಾಡಿದ್ದೀವಿ, ನಿಮ್ಗೆ ಆರ್ಮಿ ಗೊತ್ತಾ ಹಿಂಗೆ ಮಾಡಿದ್ವಿ, ಇನ್ನೇನೋ ಗೊತ್ತಾ ನಿಮಗೆ, ಸ್ಯಾಟಲೈಟ್ ಬಿಟ್ವಿ ಗೊತ್ತಾ, ನಾವು ಇಂಡಿಯಾ ಫಸ್ಟ್ ಮಾರ್ಸ್ಗೆ ಹೋಗಿದ್ದೀವಿ. ಕರೆಕ್ಟಪ್ಪ, ಇಲ್ಲಿ ನನ್ನ ಮಗುಗೆ ಇದು ಪ್ರಾಬ್ಲಮ್ ಇದೆ, ಇಲ್ಲಿ ಕೊಳಚೆಯಲ್ಲಿ ಓಡಾಡ್ತಾ ಇದ್ದೀವಿ. We don't want all those big thing. Yes, ಅದು ಬೇಕದು ಕರೆಕ್ಟು, ಬಟ್ ಇದು ಮುಖ್ಯ ಅಲ್ವಾ ಫಸ್ಟು. ಫಸ್ಟ್ ಆಫ್ ಆಲ್ ನಿಮ್ಮದು ಮೇಯ್ನಾಗಿ ನೀವು ಗೆಲ್ಲೋದು ಎಲ್ಲಿ ಗೊತ್ತಾ? 1 ರೂಪಾಯಿ ಇಲ್ಲದೆ ಉಚಿತವಾಗಿ ಓಟ್ ಹಾಕಿ ಫಸ್ಟು, ಅರ್ಥ ಆಯ್ತಾ? ಅವಾಗ ನೀವು ಕೇಳ್ತೀರ ಅವನ, ನಾನು ಏನಕ್ಕೂ ನಿನ್ಗೆ ಓಟ್ ಹಾಕಿಲ್ಲ, ನೀನು ಈ ಥರ ಕೆಲಸ ಮಾಡ್ತೀಯ ಅಂತ ಓಟ್ ಹಾಕಿರೋದು. 10 ಜನ ನಿಲ್ಸ್ಕೊಂಡು ಕೇಳೋ ಅಂಥದ್ದರ ಬರುತ್ತೆ, ಕರೆಕ್ಟಾ? ಫಸ್ಟ್ ಗೆಲುವು ಅಲ್ಲಿ ಜನಗಳಿಗಾಗಬೇಕಾದ್ದು. ಸೆಕೆಂಡು ಎಲ್ಲ ಸೇರಿ ಕೇಳೋ ಅಂಥದ್ದು. ನೀನು ಸರಿಯಾಗಿ ಕೆಲಸ ಮಾಡಿಲ್ಲ ಇಳಿ ಅನ್ನೋ ಒಂದು ಲೆವೆಲಿಗೆ ಬೆಳಿಬೇಕು ಜನ, ಅದು ನಿಜವಾದ ಪ್ರಜಾಪ್ರಭುತ್ವ.
ಬಟ್ ಜನರ ಬದಲಾವಣೆ ತರ್ಬೋದು ಸರ್ ಈ ಸಮಾಜದಲ್ಲಿ, ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಥರ ಒಬ್ಬ.
ಯಾಕೆ ಹಿಂಗೆ ಹೇಳಿ ಕೇಳಿ, ಹಿಂಗೆ ಹೇಳಿ ಹೇಳಿನೇ ಹಿಂಗಾಗಿರೋದು. ನಮ್ಮ ಮೇಯ್ನ್ ಪ್ರಾಬ್ಲಮ್ ಏನು ಗೊತ್ತಾ? 80% ಜನ ನಾವು ಸರಿ ಇಲ್ಲ ರೀ, ಅವ್ರಿಗೆ ಹೆಂಗ್ರಿ ಗೊತ್ತಾಗತ್ತೆ, ಅವ್ರಿಗೇನು ಗೊತ್ತಾ, ಅವ್ರು ಎಲ್ರಿ ಕೇಳ್ತಾರೆ, ಕೇಳಕ್ಕೆ ಎದ್ದಿರೋನು ಮಲ್ಗಿಸ್ಬಿಡ್ತೀವಿ ನಾವು. ಹಂಗಾಗ್ಬಾರ್ದಲ್ವಾ?
ಪ್ರಜೆಗಳಿಂದ ಪ್ರಜಾಕೀಯ, ಪ್ರಜೆಗಳಿಗಾಗಿ ಪ್ರಜಾಕೀಯ, ಪ್ರಜೆಗಳಿಗೋಸ್ಕರ ಪ್ರಜಾಕೀಯ, ಮಟ್ಟ ಹಾಕಲು ರಾಜಕೀಯ, ನಮ್ಮಿಂದ ನಮಗಾಗಿ ನಮಗೋಸ್ಕರ ಇಂದು ಬಂದಿದೆ ಪ್ರಜಾಕೀಯ, ಪ್ರಜಾಕೀಯ, ಪ್ರಜಾಕೀಯ.